Garddi Gammath ವೀಕ್ಷಕರಿಗೆ ನಮಸ್ಕಾರ. ಗಡ್ರಿ ಲೈವ್ ಬರ್ರಿ. ಭಾಳಷ್ಟು ಜನ ನಮ್ಮ ವೀಕ್ಷಕರು ಲೈವ್ ಬರುವುದಿಲ್ಲ, ಆಮ್ಯಾಗ ಲೈಕು ಮಾಡೋದಿಲ್ಲ, ಕಮೆಂಟು ಭಾಳ ಕಡಿಮೆ ಮಾಡ್ತಾರೆ. ಯಾರಿಗೆ ಅನ್ಸ್ತಾರೋ ಏನು ಮಾಡ್ತಾರಂತ ನನಗಂತೂ ಗೊತ್ತಾಗೋದಿಲ್ಲ. ಇವತ್ತ ನಾವು ಇಲ್ಲಿ ನೋಡತ್ತೇವು ಬೆಳಗಾವಿ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸ್ಮಾರ್ಟ್ ಸಿಟಿ ವಾಣಿಜ್ಯ ಸಂಕೀರ್ಣವನ್ನು ಉದ್ಘಾಟನೆ ಬೆಳಗಾವಿ ದಕ್ಷಿಣ ಕ್ಷೇತ್ರದಾಗ ಮಾಡಿ ಹೋದ್ರವರು. ಮಾಡಿ ಹೋದ ಮ್ಯಾಗ ನಾವು ಈ ಸ್ಮಾರ್ಟ್ ಸಿಟಿ ಬೆಳಗಾವಿ ನಗರದ ಅನೇಕ ಸಲ ನಾವು ಎಪಿಸೋಡ್ ಮಾಡಿ ಎಲ್ಲೇ ಕ್ವಶನ್ ಕೇಳ್ರಂತೂ ಭಾಳಷ್ಟು ಜನ ಈಗ ರೂಲಿಂಗ್ದಾಗ ಅದಾರ, ಅವರ ಅಪೋಸಿಷನ್ದಾಗ ಇದ್ದಾಗೂ ಕೇಳಿದ್ದು, ಯಾರೂ ಒಬ್ಬರು ಬೆಳಗಾವಿಯ ಈ ಸ್ಮಾರ್ಟ್ ಸಿಟಿ ಕೆಲಸದ ಬಗ್ಗೆ ಕೇಳಲಿಲ್ಲ. ಎರಡು ಸಾವಿರದ ಹದಿನೈದರಾಗ ಪ್ರಾರಂಭಗೊಂಡಂಥ ಒಂದು ಯೋಜನೆ ಪ್ರತಿ ವರ್ಷ ನೂರಾರು ಕೋಟಿ ರೂಪಾಯಿ ಈ ಯೋಜನೆ ಸಲುವಾಗಿ ಖರ್ಚು ಮಾಡತ್ತಾರ. ಇವತ್ತ ಬೆಳಗಾವಿ ನಗರದ ಉತ್ತರ ಕ್ಷೇತ್ರದ ಅಶೋಕನಗರ ಮುಖ್ಯ ರಸ್ತೆ ಹೊಂದ್ಕೊಂಡನ ಇದೊಂದು ಸ್ವಿಮ್ಮಿಂಗ್ ಪೂಲ್ ನೋಡ್ರಿ. ಇದನ್ನ ಅಥವಾ ಈ ಸ್ವಿಮ್ಮಿಂಗ್ ಪೂಲ್ ಕಟ್ಟಿ ಎರಡು ದಿವಸ ಆತು. ನಾನು ಸದ್ಯ ಹಾಲಿ ಇರುವ ಎಂ ಡಿ ಸೈಯದ್ ಬಾನು ಅಪ್ರದಿ ಅವ್ರು ಕೇಳ್ತೇನೆ ನಾನು, ಇವತ್ತು ಜಿಡ್ಗೆಟ್ಟೈತಿ ಆ ಒಂದು ಕಂಪೌಂಡ್ಕ ಯಾವ ಬಳ್ಳಿ ಸುತ್ಕೊಂಡೈತಿ, ಎರಡು ದಿವಸದಿಂದ ಸುತ್ಕೊಂಡೈತಿ ಈ ಒಂದು ಸ್ವಿಮ್ಮಿಂಗ್ ಪೂಲ್. ಇವತ್ತ ಇದ್ರ ಪರಿಸ್ಥಿತಿ ಏನಾಗೈತಿ? ಈ ಸ್ಮಾರ್ಟ್ ಸಿಟಿ ಒಳಗೆ ಕೆಲಸ ಇದ ಈ ಪರಿಸ್ಥಿತಿ. ಕಸ ಇವತ್ತು ಈ ಕಂಪೌಂಡ್ದೊಳಗ ನೊಣ ಸದಕ್ಕೆ ದಾಟಂಗಿಲ್ಲ, ನಾಯಿಗಳು ದಾಟಿ ತುಡುಗ್ಲೆ ದಾಟಿ ಬರಬೇಕು. ಈ ಒಂದು ಸ್ಮಾರ್ಟ್ ಸಿಟಿ ಇದ್ರಾಗ ತಪ್ಪ ಕಾರಣಿಕರ್ತರು ಯಾರದಾರು? ಟೆಂಡರ್ದಾರದಾನು, ಅಧಿಕಾರಿ ವರ್ಗದಾರು, ಸೈಯದ್ ಬಾನು ಅಪ್ರದಿ ಅವರ ನೀವು ಎಂ ಡಿ ಅದಾರ. ಈಗ ಭಾಳ ದಿವಸದಿಂದ ಬೆಳಗಾವಿ ನಗರದಾಗ ವಿವಿಧ ಜಾಗದಾಗನ ಅದಾರ ನೀವು, ಬೆಳಗಾವಿ ಬಿಟ್ಟು ಬಹುತೇಕ ಎಲ್ಲಿ ಹೋಗಿಲ್ಲ. ನಿಮಗೆ ಜವಾಬ್ದಾರಿ ಭಾಳ ಐತಿ ಎಂ ಡಿ ಅವರ. ಇವತ್ತು ನಾಲ್ಕು ಜನ ಶಾಸಕರು ಬರ್ತಾರೆ ಇಲ್ಲಿ, ಅಂದ್ರೆ ಒಬ್ಬ ಇಬ್ರು ಮಂತ್ರಿಗಳು ಬರ್ತಾರೆ. ಸತೀಶ್ ಜಾರಕಿಹೊಳಿ ಅವರು ಸ್ಮಾರ್ಟ್ ಸಿಟಿಗೆ ಸಂಬಂಧಪಟ್ಟಂತ ಮಂತ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲ್ಲಿ ಸಂಬಂಧಪಟ್ಟಂತ ಮಂತ್ರಿ ಸ್ಮಾರ್ಟ್ ಸಿಟಿಗೆ, ರಾಜು ಆಸಿಫ್ ಸೇಠ್ ಅವರು ಎಂ ಎಲ್ ಎ ಉತ್ತರದ, ಅಭಯ್ ಪಾಟೀಲ್ ಕೂಡ ಈ ಒಂದು ಎಂ ಈ ಒಂದು ಸ್ಮಾರ್ಟ್ ಸಿಟಿಗೆ ಸಂಬಂಧಪಟ್ಟಂಗೆ ಬರ್ತಾರೆ. ಇದು ಏನಾಗೈತಿ ಒಂದರ ಸಲ ಚರ್ಚೆ ಮಾಡಿದಾರೇನ ಸ್ಮಾರ್ಟ್ ಸಿಟಿ ಒಳಗ? ನೀವು ಕೆಲಸ ಮಾಡ್ಸತ್ತೇವ ಅನ್ನತ್ತಾರೆ. ಅದಕ್ಕೆ ನಾನು ಇವತ್ತನ ನನ್ನ ಸ್ಟಾಪ್ ಹೇಳಿದ್ದೇನೆ, ನರೇಂದ್ರ ಮೋದಿ ಅವರಿಗೆ ಒಂದು ಟ್ವೀಟ್ ಮಾಡ್ರಿ, ಇದನ್ನ ವಿಸಿಟ್ ಮಾಡಕ್ ಅವ್ರು ಬರ್ಲಿ ಅಂತೇಳಿ ನನ್ನ ಆಫೀಸ್ ಟೈಪ್ ಡೈರೆಕ್ಷನ್ ಕೊಟ್ಟಿದ್ದೇನೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜಿಲ್ಲೆಯ ಎಲ್ಲ ಇದನ್ನ ಈ ಒಂದು ಈ ಸ್ವಿಮ್ಮಿಂಗ್ ಪೂಲ್ ಅವಶ್ಯಕತೆ ಐತಿ. ಇವತ್ತು ನಾವು ರೊಕ್ಕಗಳು ಕೊಟ್ಟು ಕೊಟ್ಟು ನಮ್ಮ ಮಕ್ಕಳನ್ನ ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡೋಗಿ ಜಳಕ ಮಾಡಿಸ್ತಿರ್ತೇವೆ. ಇಷ್ಟ ಒಂದು ಸಾವಿರಾರು ಕೋಟಿ ರೂಪಾಯಿ ಈ ಸ್ಮಾರ್ಟ್ ಸಿಟಿ ಚಾಲೂ ಆತು ನಮ್ಮದು. ಎಲ್ಲೆಲ್ಲಿ ಏನೇನ ದುರುಪಯೋಗ ಆಗೈತಿ, ಯಾರ್ಯಾರ ಇಂಜಿನಿಯರ್ಗಳ ಆ, ಅಧಿಕಾರಿ ವರ್ಗ ಯಾರ್ಯಾರು ಇದ್ರಾಗ ಶಾಮೀಲ್ಗಳದಾರು ಒಂದೊಂದು ಹಂತ ಹಂತವಾಗಿ ಚಾಲೂ ಮಾಡ್ತೇವು. ಸೈಯದ್ ಬಾನು ಅಪ್ರದಿಯವರ ಭಾಳ ದಿವಸ ಆತು ಇಲ್ಲೇ ಅದರಿ. ಕೂಡಲೇ ಇದು ಏನಾಗೈತಿ ನೋಡಿ, ತಪ್ಪಿಸ್ತತ್ರಿಗೆ ಏನ್ ಮಾಡ್ತೀರಿ? ನಿಮ್ ಸ್ಮಾರ್ಟ್ ಸಿಟಿ ಈ ವರ್ಕ್ಗಳ ಬಗ್ಗೆ ನೀವು ಲಕ್ಷ ಕೊಡಾತ್ತಾರೋ ಇಲ್ಲ ಆಫೀಸ್ನಾಗನ ಕುಂಡಾತ್ತಾರೋ, ಇದ್ರ ಬಗ್ಗೆ ತಾವು ತನಿಖೆ ಮಾಡಬೇಕು. ಅದೇ ರೀತಿ ಈ ಒಂದು ಜಾಗೆ ಒಳಗ ಈ ಒಂದು ಇಂದಿರಾ ಕ್ಯಾಂಟೀನ್ ಅದರ ಸಾಮಾನುಗಳು ನಮ್ಮ ಜಿಲ್ಲೆಗೆ ಬೇಕಾದಂತ ಸಾಮಾನುಗಳು, ಹೊಸ ಸಾಮಾನುಗಳನ್ನ ತಂದು ಹೋಗಿದ್ದಾರೆ. ಸ್ಮಾರ್ಟ್ ಸಿಟಿ ಇಂದಿರಾ ಕ್ಯಾಂಟೀನ್ ಸಾಮಾನುಗಳು ಇವೆಲ್ಲ ನೋಡ್ರಿ ಇಲ್ಲಿ ಒಳಗಡೆ ಇಡ್ಲಿ ರುಬ್ಬುದ ಹಾ ಒಟ್ಟಾರೆ ಇಲ್ಲಿ ತಂದ ಕೆಲಸ ಈ ಹಾಲ್ನಾಗ, ಈ ಸಮುದಾಯ ಭವನ ಹಾಲ್ದಾಗ ತಂದ ಕೆಲಸ ಒಗೆದು ಬಿಟ್ಟಿದ್ದಾರೆ. ಇವೆಲ್ಲ ಇಂದಿರಾ ಕ್ಯಾಂಟೀನ್ ಸಾಮಾನುಗಳು ಇಡುವಂತಾವು ಇವೆಲ್ಲ. ಈ ದು- ರುಬ್ಬು ಕಲ್ಲ, ದೋಸೆ ಆತು, ಆಮ್ಯಾಗ ಫ್ರಿಜ್ಗಳಾತು, ಎಲ್ಲ ಸಂಬಂಧಪಟ್ಟಂತ ಒಂದು ವಸ್ತುಗಳನ್ನ ಇಲ್ಲಿ ತಂದು ಹೋಗಿದ್ದಾರೆ. ಅಂದ್ರೆ ಒಟ್ಟಾರೆ ಈ ಒಂದು ಸ್ಮಾರ್ಟ್ ಸಿಟಿ ಇವತ್ತು ಇದನ್ನ ಇದಕ್ಕೆ ಸ್ಮಾರ್ಟ್ ಸಿಟಿ ಅನ್ಬೇಕು ಏನ್ ಅನ್ಬೇಕು ಅನ್ನೋದ ನೀವು ಎಮ್ ಡಿ ನೀ, ಯಾಕಂದ್ರೆ ನಿಮ್ಗೆ ಭಾಳ ಜವಾಬ್ದಾರಿ ಇರ್ತೈತೆ. ಮಹಾನಗರ ಪಾಲಿಕೆ ಬೆಳಗಾವಿ ಈಜುಕೊಳ ಅಂತ ಹೇಳಿದಿರಿ, ಜಂಗ್ ಹತ್ತೈತೆ ಆ ಬೋರ್ಡ್ಗಳಿಗೆ. ಈ ಕಸ ಕಂಟಿ ನೋಡ್ರಿ ಇದನ್ನ. ಹಾ ಆಮೇಲೆ ಒಟ್ಟಾರೆ ಈ ಸ್ಮಾರ್ಟ್ ಸಿಟಿ ತಪ್ಪಿಸ್ತರಿಗೆ ಶಿಕ್ಷೆ ಆಗೋ ಮಟ್ಟ, ಇದು ರಿಕವರಿ ಆಗೋ ಮಟ್ಟ Garddi Gammath ಬೆನ್ನ ಹತ್ತುದನ್ನ. ಇನ್ನೂ ಇಂಥವು ಎಲ್ಲೆಲ್ಲಿ ಆಗಿದಾವಲ್ಲ ಅವನ್ನ ಸರಿ ಮಾಡ್ಲಿಲ್ಲ ಅಂದ್ರೆ Garddi Gammath ಬೆನ್ನ ಹತ್ತೈತಿ. ಆ ಒಂದು ವಿನಂತಿ ಮಾತ್ರ ಸೈಯದ್ ಬಾನು ಅಪ್ರದಿಯವರ, ಭಾಳ ದಿವಸ ಆತು ಬೆಳಗಾವಿ ನೀರು ನಿಮ್ಗೆ ಸಾಕಿನ, ಇದನ್ನ ಸುದ್ದ ಮಾಡ್ಕೇಸ ಬೇರೆ ಕಡೆ ತಾವು ಆದ್ರ ಬೆಳಗಾವಿ ನಗರಕ್ಕೆ ಒಳ್ಳೇದಾಗ್ತೈತೆ ಅಂತ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ.